ರಕ್ಷಾರಾಮಯ್ಯ ಪರ ಬಿರುಸಿನ ಪ್ರಚಾರ. ಮಾಜಿ ಸಚಿವ ಎನ್ಎಚ್ ಶಿವಶಂಕರ ರೆಡ್ಡಿ. ರಾಜ್ಯದಲ್ಲಿ 5 ಗ್ಯಾರಂಟಿಗಳು ಸರಿಸುಮಾರು 4 ಕೋಟಿ ಜನರಿಗೆ ತಲುಪಿದೆ. ಇದರಿಂದ ಬಡಜನರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ 25ಕ್ಕೂ ಹೆಚ್ಚು ವಾಗ್ದಾನಗಳು ಅನುಷ್ಠಾನಗೊಳ್ಳಲಿದೆ ಅಂತ ಮಾಜಿ ಶಾಸಕ ಎನ್ಎಚ್ ಶಿವಶಂಕರ ರೆಡ್ಡಿ ತಿಳಿಸಿದರು. ಇಂದು ಅವರು ನಗರದ ನೆಹರೋಜಿ ಕಾಲೋನಿಯಲ್ಲಿ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ರಕ್ಷಾ ರಾಮಯ್ಯ ಪರ ಮತಯಾಚನೆ ಮಾಡ್ತಾ ಮಾತನಾಡಿ, ಅವರು ಕಾಂಗ್ರೆಸ್ ಪಕ್ಷ ಎಂದಿಗೂ ಬಡವರ, ದಲಿತರ, ಅಲ್ಪಸಂಖ್ಯಾತರ ಪರವಾದ ಪಕ್ಷವಾಗಿದೆ. ಆದರೆ ಬಿಜೆಪಿ ಶ್ರೀಮಂತರ ಪಕ್ಷ. ಕೇಂದ್ರ ಸರ್ಕಾರ ತಂದಿರುವ ಜಿಎಸ್ಟಿಯಿಂದ ಬಡ ಜನರು ತತ್ತರಿಸಿದ್ದಾರೆ. ಪ್ರತಿನಿತ್ಯ ನಾವು ಸೇವನೆ ಮಾಡುವ ಊಟ ತಿಂಡಿಗಳಿಗೆ ತೆರಿಗೆ ಕಟ್ಟಬೇಕು. ಕಳೆದ 10 ವರ್ಷಗಳಲ್ಲಿ ಮೋದಿಯವರ ಆಡಳಿತದಿಂದ ದೇಶದ ಸಾಲ ಮಿತಿ ಮೀರಿದೆ. ಉತ್ತರ ಭಾರತ ರಾಜ್ಯಗಳಿಗೆ ಒಂದು ನ್ಯಾಯ, ದಕ್ಷಿಣ ರಾಜ್ಯಗಳಿಗೆ ಒಂದು ನ್ಯಾಯ. ಇವರಿಗೆ ಅಧಿಕಾರ ಕೊಟ್ಟರೆ ಬಡಜನರ ಬದುಕು ಇನ್ನಷ್ಟು ಕಷ್ಟಕರವಾಗಲಿದೆ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಲು ನಾವು ಪಣ ತೊಡಬೇಕು ಅಂದರು. ಈ ಬಾರಿ ಕಾಂಗ್ರೆಸ್ ಪಕ್ಷದ ವಾಗ್ದಾನದಲ್ಲಿ ಪ್ರತಿ ಮಹಿಳೆಗೆ 1 ಲಕ್ಷ ಅವರ ಖಾತೆಗೆ ಜಮಾ ಮಾಡಲಾಗುವುದು. ರೈತರಿಗೆ, ಕಾರ್ಮಿಕರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಮುಂದುವರಿಯಲು ಧನ ಸಹಾಯ, ಹೀಗೆ 25 ವಾಗ್ದಾನ ನೀಡಲಿದೆ ಅಂದರು. ಪ್ರಚಾರದ ವೇಳೆಯಲ್ಲಿ ನಗರಸಭಾ ಸದಸ್ಯ ರಫಿ ಕಲಿಮುಲ್ಲಾ, ಮುಖಂಡರಾದ ಇಂದಿರಾ, ಶಿವಣ್ಣ, ಮಂಜುನಾಥ್, ಸುದರ್ಶನ್, ಇಡಗೂರು ಸೋಮಯ್ಯ, ಸೀನಾ, ಮೂರ್ತಿ, ಆಂಜಿ, ಪೂಜಾರಿ, ಅಂಜನಪ್ಪ, ರಮೇಶ್ ಮುಂತಾದವರು ಹಾಜರಿದ್ದರು.
ಪಕ್ಷದ ಪರವಾಗಿ ಸನ್ಮಾನ್ಯ ರಕ್ಷಾರಾಮಯ್ಯನವರು ಸ್ಪರ್ಧೆ ಮಾಡಿದ್ದಾರೆ. ಅವರ ಗುರುತು ಹಸ್ತ. ಹಸ್ತಕ್ಕೆ ತಾವೆಲ್ಲ ಕೂಡ ಮತಗಳನ್ನು ಹಾಕಿಸಿ ಅವರನ್ನ ಜಯಗಳಿಸಬೇಕು ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಮನೆ ಬಂಧುಗಳೇ, ಕಾಂಗ್ರೆಸ್ ಪಕ್ಷ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಕ್ಷ. ಈ ದೇಶಕ್ಕಾಗಿ ತ್ಯಾಗ ಮಾಡಿದ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಅನೇಕ ಗಣ್ಯರು ಕಟ್ಟಿರ್ತಕ್ಕಂಥ ಪಕ್ಷ. ಏನಾದರೂ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂದ್ರೆ ಅದು ಕಾಂಗ್ರೆಸ್ ಇಂದ ಮಾತ್ರ, ಬಿಜೆಪಿಯಿಂದಲ್ಲ. ಬಿಜೆಪಿ ಯಾವ ಪಾರ್ಟಿ ಕೂಡ ಗೊತ್ತಿರಲಿಲ್ಲ. ಆದ್ರೆ ಈಗ ಬಿಜೆಪಿ ಅವ್ರು ಏನ್ ಮಾತಾಡ್ತಾರೆ? ಬಿಜೆಪಿ ಬಂದು ಎಲ್ಲ ಒಂದು 30-35 ವರ್ಷ ಆಯ್ತು. ಮೊದಲು ಬಿಜೆಪಿ ಪಾರ್ಟಿ ಇರಲಿಲ್ಲ. ಆದರೆ ಬಂದ ಮೇಲೆ ಕಳೆದ 10 ವರ್ಷಗಳಿಂದ ಬಿಜೆಪಿ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿಗಳಾದ್ಮೇಲೆ ಈ ದೇಶದಲ್ಲಿ ಆಗಿದ್ದ ಎಲ್ಲವೂ ನನ್ನಿಂದಾನೆ, 60 ವರ್ಷ ಕಾಂಗ್ರೆಸ್ ಅವರು ಏನು ಮಾಡಿಲ್ಲ ಅಂತೇಳಿ ಸುಳ್ಳು ಸುಳ್ಳು ಹೇಳ್ಕೊಂಡು ಜನರ ಮುಂದೆ ವಿದೇಶಗಳಲ್ಲಿ ದೇಶಾದ್ಯಂತ ಓಡಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಸತ್ಯಕ್ಕೆ ದೂರವಾದಂತ ವಿಚಾರ. ಇವತ್ತು ಕಾಂಗ್ರೆಸ್ ಇದ್ದಿದ್ದಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ಮೇಲೆ ಅಂದಿನ ಮಹನೀಯರು ಮಹಾತ್ಮ ಗಾಂಧೀಜಿಯವರು, ನೆಹರೂಜಿಯವರು, ಪಟೇಲ್ ಅವರು, ನೇತಾಜಿ ಕೂಡ ಅಷ್ಟೊತ್ತಿಗಾಗಲೇ ತೀರ್ಕೊಂಡಿದ್ರು. 47ರಲ್ಲಿ, 45ರಲ್ಲಿ ಸತ್ತೋದ್ರು ಅವರು. ಈ ದೇಶಕ್ಕೆ ಒಳ್ಳೆ ಸಂವಿಧಾನವನ್ನ ಕೊಡಬೇಕು, ಅಂತೇಳಿ ಎಲ್ಲ ಹುಡುಕಿ ಈ ಸಂವಿಧಾನವನ್ನು ಮಾಡತಕ್ಕಂಥ ಒಬ್ಬ ಒಬ್ಬ ಒಳ್ಳೆ ಮನುಷ್ಯ ಇದ್ದಾನೆ, ಅದು ಅಂಬೇಡ್ಕರ್. ಅವರಿಗೆ ನಾವು ವಹಿಸ್ಬೇಕು ಸಂವಿಧಾನವನ್ನ ರಚನೆ ಮಾಡಕ್ಕೆ ಅಂತೇಳಿ ಅಂಬೇಡ್ಕರ್ಗೆ ಸಂವಿಧಾನವನ್ನ ರಚಿಸ್ತಕ್ಕಂಥ ಜವಾಬ್ದಾರಿಯನ್ನ ಅಂದಿನ ಮುಖಂಡರು ಕೊಡ್ತಾರೆ. 3 ವರ್ಷಗಳ ಕಾಲ ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗುತ್ತೆ. ಏನೇನು ಕಾನೂನು ತರಬೇಕು ಅಂತೇಳಿ ದೇಶದ ಅನೇಕ ಸ್ವಲ್ಪ ರೀತಿಯಲ್ಲಿ ಚೈತನ್ಯ ಬಂತು. ಇವತ್ತು ಅಂತ ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ ಅಂತೇಳಿ ಬಿಜೆಪಿಯವರು ಮಾತಾಡ್ತಾ ಇದ್ದಾರೆ. ಅಬ್ಕಿ ಬಾರ್ 400 ಅಂತಾನು ಏನು ಹೇಳ್ತಾ ಇದ್ದಾರೆ. 400 ಬಾರ್, ಅಬ್ಕಿ ಬಾರ್ 400 ಬಾರ್, 400 ಪಾರ್ಲಿಮೆಂಟ್ ಸೀಟುಗಳನ್ನ ನಾವು ಗೆದ್ಕೊಳ್ತೀವಿ ಅಂತೇಳಿ ಮೋದಿ ಭಾಷಣ ಮಾಡ್ತಾ ಇದ್ದಾರೆ. 400 ಸೀಟುಗಳು ಬಂದ್ರೆ ಅವ್ರು ಯಾಕೆ 400 ಹೇಳ್ತಾರಂದ್ರೆ, ಸಂವಿಧಾನವನ್ನ ಬದಲಾಯಿಸೋದಕ್ಕೆ ಅಷ್ಟು ಮೆಜಾರಿಟಿ ಬಂದ್ರೆ ಸಂವಿಧಾನವನ್ನು ಬದಲಾಯಿಸಬಹುದು. ಯಾರನ್ನು ಕೇಳಲ್ಲ, ಅವರು ಸಂವಿಧಾನವನ್ನು ಬದಲಾಯಿಸ್ತಾರೆ. ಅಂಬೇಡ್ಕರ್ ಅವರ ಸಂವಿಧಾನವನ್ನು ಪುಸ್ತಕವನ್ನು ಪಕ್ಕಕ್ಕಿಡ್ತಾರೆ. ಮನುವಾದವನ್ನ, ಜಾತಿ ವ್ಯವಸ್ಥೆಯನ್ನ ಅವ್ರು ಜಾರಿ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಇದು ದೇಶಕ್ಕೆ ದೊಡ್ಡ ಅಪಾಯ ಇದೆ.